ನಮಸ್ಕಾರ ರೀ ಎಲ್ಲರಿಗೂ, Vishwa_vlogs YouTube ಚಾನಲ್ಗೆ ಸ್ವಾಗತ. ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರು ನಮ್ಮ ಭಾರತದ ಗಣರಾಜ್ಯೋತ್ಸವದ ದಿನಾಚರಣೆ. ಆದ ಕಾರಣ ಅದು ಸೋಮವಾರ ಬಂದಿತ್ತು. ಅದಕ್ಕೆ ರವಿವಾರ ಮತ್ತು ಸೋಮವಾರ ಎರಡು ದಿನ ಕಂಪ್ನಿಗೆ ಎಲ್ಲ ಶಾಲೆ ಕಾಲೇಜು ಎಲ್ಲ ಸೂಟಿ ಇತ್ತು. ಅದಕ್ಕೆ ನಾನು ನಮ್ಮ ತಮ್ಮಾರು ನಾವು ಮೂರು ಮಂದಿ ಸೇರಿ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯದ ಪ್ರಯಾಣ ಮಾಡಿ ಬರೋಣ ಅಂತೇಳಿ ಎರಡು ದಿನ ಹೊಂಟಿದ್ವಿ. ಅದಕ್ಕೆ ನಾವೀಗ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ನಿಗೆ ಬಂದಿದ್ವಿ. ಇಲ್ಲಿಂದ ನಾವು ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ನಿಗೆ ಹೊಂಟಿದ್ವಿ. ದಿನ ರಾತ್ರಿ ಒಂಬತ್ತು ಇಪ್ಪತ್ತಕ್ಕೆ ಹುಬ್ಬಳ್ಳಿಲಿಂತ್ರ ಸುಬ್ರಹ್ಮಣ್ಯಕ್ಕೆ ಟ್ರೈನ್ ಇರ್ತೈತಿ. ಆ ಟ್ರೈನಿಗೆ ನಾವೀಗ ಹೊಂಟಿದ್ವಿ.
ಯಾವ ಇವು ಇವೆಲ್ಲ ಇರ್ತಾವೆ, ಬಿಡೋದಿಲ್ಲ ಅಂತವೆ.
ಇದ ನೋಡ್ರಿ ನಮ್ಮ ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣ. ಜಗತ್ತಿನ ಅತಿ ಉದ್ದವಾದ ರೈಲ್ವೆ ನಿಲ್ದಾಣ ಅನ್ನೋ ಹೆಸರು ಐತಿ ನಮ್ಮ ಹುಬ್ಬಳ್ಳಿ ರೈಲ್ವೆ ಸ್ಟೇಷನಿಗೆ. ಇಲ್ಲಿ ಒಳಗೋಗಿ ನಾವೀಗ ಟಿಕೆಟ್ ತೆಗೆಸ್ಕೊಂಡು ಹೋಗ್ಬೇಕು. ನಾವು ಆದಷ್ಟು ಜಲ್ದಿನ ಬಂದಿದ್ವಿ ರೀ. ಯಾಕಂದ್ರೆ ಅದು ಒಂಬತ್ತು ಇಪ್ಪತ್ತಕ್ಕೆ ಇರ್ತಿತ್ತು, ನಾವು ಎಂಟೂವರೆಗೆ ಬಂದಿದ್ವಿ. ಯಾಕಂದ್ರೆ ಮೊದ್ಲೇಕೂ ಎರಡು ಮೂರು ಸತಿ ಬೇರೆ ಊರಿಗದು ಹೋಗುವಾಗ ಟ್ರೈನಿಗೆ ಬಂದಿದ್ವಿ. ಐದೈದು ನಿಮಿಷದಾಗ ಅಂದ್ರೆ ಬಂದಿದ್ವಿ ಓಡ್ಕೊಂತ ಓಡ್ಕೊಂತ. ಅದಕ್ಕೆ ಈ ಸತಿ ಹಂಗೆ ಬೇಡ ಅಂತೇಳಿ ಆರಾಮ ಬಂದ್ವಿ. ಆರಾಮ ಬಂದು ಟ್ರೈನ್ ಟಿಕೆಟ್ ತೆಗೆಸಿ ಒಳಗೆ ಹೋದ್ವಿ. ಇನ್ನೂ ಟ್ರೈನ್ ನಿಂತಿತ್ತಾದ್ರೆ ಅದು ಆರನೇ ಪ್ಲಾಟ್ಫಾರ್ಮಿಗೆ ನಿಂತಿತ್ತು. ಅಲ್ಲಿಗೆ ನಾವೀಗ ಟಿಕೆಟ್ ತೆಗೆಸ್ಕೊಂಡು ಹೊಂಟಿದ್ವಿ. ಟಿಕೆಟ್ ತೊಗೊಂಡು ಬ್ಯಾಗ ಚೆಕ್ ಮಾಡಿಸ್ಕೊಂಡು ಒಳಗೆ ಹೋದ್ವಿ. ಈಗ ಎರಡು ದಿನ ರಜೆ ಇರೋದ್ರಿಂದ ಭಾಳ ಅಂದ್ರೆ ಜನ ತಮ್ಮ ತಮ್ಮ ಊರಿಗೆ ಮತ್ತು ದೇವಸ್ಥಾನಕ್ಕದು ಹೊಂಟಿದ್ರು. ರೈಲ್ವೆ ಸ್ಟೇಷನ್ ಭಾಳ ಗದ್ದಲಿತ್ತು. ನೋಡ್ಬೋದು ನೀವು ಜನ ನೋಡ್ರಿ ಎಷ್ಟು ಮಂದಿ ಅದಾರ ತಮ್ಮ ತಮ್ಮ ಊರಿಗೆ ಮತ್ತು ದೇವಸ್ಥಾನಕ್ಕೆ ಪ್ರಯಾಣ ಬೆಳೆಸವ್ರೆ. ನಾವು ಈಗ ಆರನೇ ಪ್ಲಾಟ್ಫಾರ್ಮಿಗೆ ಹೋಗ್ಬೇಕು. ಅದಕ್ಕೆ ಮ್ಯಾಗ ಹತ್ತಿ ಹೊಂಟಿದ್ವಿ. ಮತ್ತು ಇಲ್ಲಿಲಿಂತ್ರ ಅಂದ್ರೆ ಹುಬ್ಬಳ್ಳಿಲಿಂತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಟ್ರೈನ್ ಒಂದೇ ಇರ್ತೈತೆ ರೀ ದಿನ ಒಂಬತ್ತು ಇಪ್ಪತ್ತಕ್ಕೆ ರಾತ್ರಿ. ಅದರ ಟಿಕೆಟ್ ದರ ಒಬ್ಬರಿಗೆ ನೂರ ಎಂಬತ್ತು ರೂಪಾಯಿ ಜನ್ರಲ್. ನೀವು ಬುಕ್ ಅದು ಮಾಡ್ಸಿದ್ರೆ ಒಂದು ಸ್ವಲ್ಪ ಹೆಚ್ಚಿಗೆ ಇರ್ತೈತಿ. ನಾವು ಜನ್ರಲ್ ಟಿಕೆಟ ತೊಗೊಂಡಿದ್ವಿ. ಗದ್ದಲ ಇರ್ತೈತಿ ಇಲ್ಲ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡ್ಬೇಕು ರೀ. ನೂರ ಎಂಬತ್ತು ರೂಪಾಯಿ ರೀ ಒಬ್ಬರಿಗೆ. ಆದ್ರೆ ಡೈರೆಕ್ಟ್ ನಿಮ್ಗೆ ಕುಕ್ಕೆಗೆ ಹೋಗಿ ತಲುಪ್ತೈತಿ. ಅಲ್ಲಿಲಿಂತ್ರ ನೀವು ಬಸ್ಸಿಗೆ ಇಲ್ಲ ಟ್ಯಾಕ್ಸಿ ಅದು ಮಾಡ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ಬೋದು. ನಮ್ಮದು ಈಗ ಪ್ಲ್ಯಾನ್ ಹಂಗೆ ಇತ್ತು. ನಾವು ಮೊದಲೇ ಕುಕ್ಕೆಗೆ ಹೋಗಿ ಅಲ್ಲಿಲಿಂತ್ರ ಧರ್ಮಸ್ಥಳಕ್ಕೆ ಹೋಗ್ಬೇಕಂತೇಳಿ ಯೋಚನೆ ಮಾಡಿ ಹೊಂಟಿದ್ವಿ. ಯಾಕಂದ್ರೆ ನಮ್ಗೆ ಮತ್ತು ಧರ್ಮಸ್ಥಳಕ್ಕೆ ಡೈರೆಕ್ಟ್ ಹೋಗ್ಬೇಕಂದ್ರೆ ಕಡೂರಿಗೆ ಹೋಗ್ಬೇಕು. ಇಲ್ಲಿಂತ್ರ ಕಡೂರಿಗೆ ಹೋಗಿ ಅಲ್ಲಿಂತ್ರ ಬಸ್ ಪ್ರಯಾಣ ಮಾಡ್ಬೇಕು ಒಂದು ಮೂರು ನಾಲ್ಕು ತಾಸು. ಅದಕ್ಕೆ ನಮಗೆ ಬಸ್ಸಿಗೆ ಆಗಿ ಬರೋಂಗಿಲ್ಲ, ವಾಂತಿ ಅದು ಆಕ್ಕೈತೆ ಅಂತೇಳಿ ನಾವು ಡೈರೆಕ್ಟ್ ಕುಕ್ಕೆಗೆ ಹೊಂಟಿದ್ವಿ. ಅಲ್ಲಿಂತ್ರ ಧರ್ಮಸ್ಥಳಕ್ಕೆ ಹೊಕ್ಕೇವಿ. ಹಿಂಗೆ ಇಲ್ಲಿ ಮ್ಯಾಗತ್ತಿ ಪ್ಲಾಟ್ಫಾರ್ಮ್ ಹುಡ್ಕುವಾಗ ಇಲ್ಲಿ ಐದ ನಂಬರ್ ಮಟ ಮಟ ಅಷ್ಟ ಪ್ಲಾಟ್ಫಾರ್ಮ್ ಬರ್ತಿದ್ರು. ಆರನೇ ನಂಬರಿಂದ ಪ್ಲಾಟ್ಫಾರ್ಮ್ ಬರ್ತಿದ್ದಿಲ್ಲ. ಅದಕ್ಕೆ ನಾವು ಹತ್ತಾಗ ಇತ್ತಾಗ ಅಡ್ಡಾಡಿ ಅಲ್ಲೇ ಒಂದು ಹತ್ತು ನಿಮಿಷ ಅಡ್ಡಾಡಿದ್ವಿ. ಐದನೇ ನಂಬರ್ ಪ್ಲಾಟ್ಫಾರ್ಮ್ ಸಿಗಲಿಲ್ಲ. ಹತ್ತೋದು ಏರೋದು ಅದನ್ನು ಮಾಡಾಕತ್ತಿದ್ವಿ. ಮತ್ತು ಅಲ್ಲಿ ಐದನೇ ಪ್ಲಾಟ್ಫಾರ್ಮಿಗೆ ಬೇರೆ ಹೈದ್ರಾಬಾದಿಗೆ ಹೋಗೋ ಟ್ರೈನ್ ಅಂತಿತ್ತು. ಅಲ್ಲಿ ಆ ಟ್ರೈನ ಇರ್ಬೋದು ತಡಿ ಅಂತೇಳಿ ಅಲ್ಲಿ ಕೇಳಿದ್ವಿ. ಅವರು ಇಲ್ಲಂದ್ರೆ ಮತ್ತಲ್ಲಿ ಅಲ್ಲೇ ಹಂಗೆ ಆರನೇ ಪ್ಲಾಟ್ಫಾರ್ಮ್ ಎಲ್ಲಿ ಬರ್ತೈತ್ರಿ ಅಂತೇಳಿ ಹಂಗೆ ಕೇಳ್ಕೊಂತ ಹೊಂಟಿದ್ವಿ. ಅದು ಪೂರ್ತಿ ಅಂದ್ರೆ ಪೂರ್ತಿ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ನಡ್ಕೊತ ಹೋಗ್ಬೇಕ್ರಿ, ಅಲ್ಲಿ ಬರ್ತೈತಿ ಆರನೇ ಪ್ಲಾಟ್ಫಾರ್ಮ್. ಮತ್ತು ಅದಕ್ಕೆ ಇಳಿದು ಮತ್ತು ಆಮೇಲೆ ಅಲ್ಲಿ ಓಡ್ಕೊಂತ ಹೊಂಟಿದ್ವಿ. ಅಲ್ಲಿ ನಿಂತಿತ್ತದ ಟ್ರೈನ್ ಬಂದು.
ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ್ ಉದರ. ಏ ಅಲ್ಲಿ ಅಂತ ಬರ್ಲಿ, ಜಲ್ದಿ ಹೋಗ್ ಬರ್ಲಿ.
ನೆಕ್ಸ್ಟ್ ಟೈಮ್ ನೀವು ಬರ್ಬೇಕಂದ್ರೆ ಲಗುನ ಹೋಗಿ ಅಲ್ಲೇ ಆರನೇ ಪ್ಲಾಟ್ಫಾರ್ಮಿಗೆ ನಿಂದಿರ್ರಿ. ಅಲ್ಲೇ ಒಂದನೇ ಪ್ಲಾಟ್ಫಾರ್ಮ್ಲಿಂತ್ರನ ಬರ್ಬೋದು ನೀವು. ಸೀದಾ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊತ ಹೋದ್ರಿ ಅಂದ್ರೆ ಲಾಸ್ಟಿಗೆ ಬರ್ತೈತಿ. ಒಂದನೇ ಪ್ಲಾಟ್ಫಾರ್ಮಿಂತ್ರನ ಸೀದಾ ನೀವು ಬಲಕ್ಕೆ ಹೊಳ್ಳಿ ನಡ್ಕೊತ ಹೋಗ್ಬೇಕು ಒಂದು ಅರ್ಧ ಕಿಲೋಮೀಟ್ರ್ನಷ್ಟು. ಅಲ್ಲೇ ನಿಂತಿರ್ತದೆ ಟ್ರೈನ್. ನೀವು ಮುಂದೆ ಬರ್ಬೇಕಂದ್ರೆ ಆರನೇ ಆರನೇ ಪ್ಲಾಟ್ಫಾರ್ಮ್ ಅಂದ್ರೆ ಇದೆ ನೋಡ್ರಿ. ನಾವು ಅಲ್ಲೆಲ್ಲ ದಾರಿ ಕೇಳ್ಕೊತ ಬಂದಿದ್ವಿ. ಯಾಕಂದ್ರೆ ನಮಗಿಲ್ಲಿ ಆರನೇ ಪ್ಲಾಟ್ಫಾರ್ಮಿಗೆ ನಾವು ಯಾವತ್ತೂ ಟ್ರೈನ್ ಹತ್ತಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಹತ್ತಿದ್ದೆ. ಅದಕ್ಕೆ ಅಲ್ಲೆಲ್ಲರನ್ನೂ ಕೇಳ್ಕೊತ ಬಂದ್ವಿ. ನೀವು ಮುಂದೆ ಧರ್ಮಸ್ಥಳ ಅಥವಾ ಸುಬ್ರಹ್ಮಣ್ಯಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತೀರಂದ್ರೆ ಟ್ರೈನಿಗೆ ಆರನೇ ಪ್ಲಾಟ್ಫಾರ್ಮಿಗೆ ಅದು ಬಂದು ನಿಂತಿರ್ತ ಅಂದ್ರೆ ಇಲ್ಲೇ ಬಂದು ಬಿಡ್ರಿ ಒಂದನೇ ಪ್ಲಾಟ್ಫಾರ್ಮ್ ಹಿಡಿದು, ಅಂದ್ರೆ ನಿಮ್ಗೆ ಆರಾಮಾಗಿ ಸಿಗ್ತೈತಿ. ಇನ್ನೂ ಇಪ್ಪತ್ತು ನಿಮಿಷ ಇತ್ತು ರೀ ಟ್ರೈನ್ ಹೋಗಾಕ. ಅಷ್ಟೊತ್ತಿಗೆ ಅಂದ್ರೆ ನಾವು ಬಂದು ತಲುಪಿದ್ವಿ. ಆದ್ರೆ ಕುಂಡ್ರಾಕದು ಏನು ಜಾಗನೇ ಇದ್ದಿದ್ದಿಲ್ಲ ರೀ ಟ್ರೈನ್ಯಾಗ. ಭಾಳ ಗದ್ದಲಿತ್ತು. ಈಗ ಎರಡು ದಿನ ಸೂಟಿ ಸಂಬಂಧ ನೋಡ್ಬೋದು ನೀವು, ಇನ್ನೂ ಟ್ರೈನ್ ಹೊಂಟಿದ್ದಿಲ್ಲ. ನಾವು ಟ್ರೈನ್ಯಾಗ ಬಂದು ನಿಂತಿದ್ವಿ. ನಿಂದ್ರಾಕ ಅಷ್ಟೇ ಜಾಗ ಇತ್ತು ರೀ. ನೀವು ಒಳಗೆ ನೋಡ್ಬೋದು, ಇಲ್ಲೇ ಡೋರ್ ಕಡೆ ನಿಂತಿದ್ವಿ. ಒಳಗೆ ಪೂರ್ತಿ ಗದ್ದಲಿತ್ತು, ಕುಂಡ್ರಾಕದು ಏನು ಸೀಟ್ ಇದ್ದಿದ್ದಿಲ್ಲ, ನಿಂತ ಹೋಗೋದಿತ್ತು ಗದ್ದಲ. ನಾವು ಜನ್ರಲ್ ಇದ್ರೊಳಗೆ ಇದ್ವಿ, ಬೋಗಿ ಒಳಗೆ.
ನೀವು ಬುಕ್ ಅದು ಮಾಡಿಸಿದ್ರೆ ಗದ್ದಲ ಇರೋಂಗಿಲ್ಲ. ಅದಕ್ಕೆ ಸೂಟಿ ಅದು ಇದ್ದಾಗ ಬುಕ್ ಮಾಡಿ ಹೋಗ್ರಿ ನೀವು ಎಲ್ಲರ ಹೋಗ್ಬೇಕಾರೆ. ಜನ್ರಲ್ ಹೋದ್ರೆ ನಿಮ್ಗೆ ಜಾಗನೇ ಸಿಗಂಗಿಲ್ಲ. ಅಂತೂ ಒಂಬತ್ತುವರೆ ಆಗಿತ್ತು ನಾವು ಒಂದು ಟ್ರೈನ್ ಬಿಟ್ಟಿದ್ದಾಗ. ರಾತ್ರಿ ಒಂಬತ್ತುವರೆಗೆ ಒಂದು ಹತ್ತು ನಿಮಿಷ ಲೇಟ್ ಆತು. ಹತ್ತು ನಿಮಿಷ ಲೇಟಾಗಿ ಒಂಬತ್ತುವರೆಗೆ ಅಂದ್ರೆ ನಮ್ಮ ಹುಬ್ಳಿನ ಬಿಡ್ತೀರಿ ಟ್ರೈನ್. ನಮಗೆ ಸೀಟ್ ಮ್ಯಾಗ ಕುಂಡ್ರಾಕ ಜಾಗ ಇಲ್ಲಾರ್ದಕ್ಕೆ ಇಲ್ಲೇ ಡೋರ್ ಕಡೆನ ಕುಂತ ನಿಂತ ನಮ್ಮ ಪ್ರಯಾಣನ ಬೆಳೆಸಿದ್ವಿ.
A few moments later.
ಈಗ ಟೈಮ್ ಬಂದು ಬೆಳಗ್ಗೆ ಎರಡೂವರೆ ಆಗಿತ್ತು ರೀ. ಇದು ಹಾಸನದ ರೈಲ್ವೆ ಸ್ಟೇಷನ್. ಎರಡೂವರೆಗೆ ಬಂದು ಮುಟ್ಟಿದ್ವಿ. ಅದಕ್ಕೆ ಎದ್ದು ಅಲ್ಲೇ ಒಂದು ಸ್ವಲ್ಪ ಅಡ್ಡಾಡಿ ಮತ್ತೆ ಮಕ್ಕೊಂಡ್ವಿ.
Two thousand years later.
ಮತ್ತು ನಾವು ಯಾವಾಗಲೂ ಟ್ರೇ ಟ್ರೈನ್ಯಾಗ ಎದಕ್ಕೆ ಹೊಕ್ಕೇವಂದ್ರೆ ಇಂಥ ಪ್ರಕೃತಿ ಸೌಂದರ್ಯ ನೋಡೋಕೆ ಹೋಕ್ಕೇವೆ ನೋಡ್ರಿ. ನಾವು ಬರೀ ಟ್ರೈನಿಗೆ ಹೋಗೋದು ಇದನ್ನ ನೋಡಾಕ. ಯಾಕಂದ್ರೆ ಸುಬ್ರಹ್ಮಣ್ಯಕ್ಕೆ ಹೋಗುವಾಗ ನಿಮಗಿಂಥ ಚಾರ್ಮುಡಿ ಘಾಟಿನ ಸೌಂದರ್ಯ ಭಾಳ ಕಣ್ಣಿಗೆ ಸೆಳಿತೈತಿ. ನಾವು ಒಂದೆರಡು ಸತಿ ಹೋಗಿದ್ವಿ, ಅದಕ್ಕೆ ಅಂತೇಳಿ ಈ ಸತಿನೂ ಸುಬ್ರಹ್ಮಣ್ಯಕ್ಕೆ ರೈಲ್ವೆಗೆ ಫಸ್ಟ್ ಹೋಗೋಣ ಅಂತೇಳಿ ಹೊಂಟಿದ್ವಿ. ನೀವು ಹೋಗಿ ಬರ್ಬೇಕ್ರಿ ಇಲ್ಲಿ ಒಂದು ಸತಿ ಸುಬ್ರಹ್ಮಣ್ಯಕ್ಕೆ ಟ್ರೈನಿಗೆ ಹೋಗಿ ಬರ್ಬೇಕು. ಯಾಕಂದ್ರೆ ಇಲ್ಲಿ ನೋಡ್ಬೋದು ನೀವು ಚಾರ್ಮುಡಿ ಘಾಟಿನ ಸೌಂದರ್ಯ ನಿಮ್ಮ ಕಣ್ಣಿಗೆ ಭಾಳ ಸೆಳಿತೈತಿ. ಮತ್ತು ಪ್ರಕೃತಿ ಸೌಂದರ್ಯ ನಸುಕಿನ್ಯಾಗ ಎದ್ಗುಟ್ಲೆನ ಅಷ್ಟು ಚಂದ ವ್ಯೂ ಪಾಯಿಂಟ್ ಅದು ಸಿಗ್ತಾವ ನೋಡ್ರಿ. ಇಲ್ಲಿ ಎಷ್ಟು ಚಂದ ಇರ್ತೈತಿ. ನಾವು ನೋಡಾಕ ಆಕ್ಕೈತಿಲ್ಲ ಅಂತ ಮಾಡಿದ್ವಿ, ಬೆಳಗ್ಗೆ ಆಕ್ಕೈತಿಲ್ಲ ಒಂದು ಸ್ವಲ್ಪ ಬೆಳಕು ಇರ್ತೈತಿಲ್ಲ ಅಂತ ಮಾಡಿದ್ವಿ. ಅಷ್ಟೊತ್ತಿಗೆ ಟ್ರೈನ್ ಅಲ್ಲಲ್ಲಿ ಒಂದು ಸ್ವಲ್ಪ ನಿಲ್ಲಿಸ್ಕೊಂತ ನಿಲ್ಲಿಸ್ಕೊಂತ ಹೋದ, ನಮಗೆ ಬೆಳಕು ಹರಿತ. ಆವಾಗ ಇಂಥ ವ್ಯೂ ಪಾಯಿಂಟ್ ಎಲ್ಲ ನೋಡಕ್ಕೆ ಸಿಕ್ತ. ನೀವು ಒಂಬತ್ತು ಇಪ್ಪತ್ತು ಟ್ರೈನಿಗೆ ಹೋದ್ರಿ ಅಂದ್ರೆ ನಸುಕಿನ್ಯಾಗ ಏಳು ಏಳು ಗಂಟೆ ಆರೂವರೆಗೆ ಅಂದ್ರೆ ಈ ಚಾರ್ಮುಡಿ ಘಾಟ್ನ್ಯಾಗ ನೀವು ತಲುಪಿರ್ತೀವಿ ರೀ. ಅವಾಗ ಬೆಳಗ್ಗೆ ಬೆಳಗ್ಗೆ ಆಗಿರ್ತೈತಿ. ನೀವು ಇದನ್ನೆಲ್ಲ ಸೌಂದರ್ಯನ ನೋಡ್ಬೋದು ಚಾರ್ಮುಡಿ ಘಾಟಿಂದ. ನೋಡ್ರಿ, ಸಕಲೇಶ್ಪುರದ್ಲಿಂತ್ರ ಪೂರ್ತಿ ಸುಬ್ರಹ್ಮಣ್ಯ ಮುಟ್ಟೋ ತನಕನೂ ಇದ ಘಾಟ್ ಸೆಕ್ಷನ್ ಇರ್ತೈತಿ. ಒಂದು ಮೂರು ತಾಸು ಪೂರ್ತಿ ಗುಡ್ಡಗಾಡು, ಪೂರ್ತಿ ಕಾಡು ಮತ್ತು ಟನಲ್, ದೊಡ್ಡ ದೊಡ್ಡ ಟನಲ್ ಒಳಗೆ ನೀವು ಹೊಕ್ಕಿರಿ. ಒಂದು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಟನಲ್ ಬರ್ತಾವೆ. ಅದ್ರೊಳಗನ ಹೋಗ್ಬೋದು ನೀವು ಆರಾಮ್ ಎಂಜಾಯ್ ಮಾಡ್ಕೊತ.
One eternity later.
ಬೆಳಿಗ್ಗೆ ಏಳು ನಲವತ್ತೈದು ಪೌಣೆ ಎಂಟು ಗಂಟೆ ಆಗಿತ್ತು. ನಾವು ಸುಬ್ರಹ್ಮಣ್ಯ ರೀಚ್ ಆದವು ರೀ. ನಾವೀಗ ಇಲ್ಲಿಂತ್ರ ಬಸ್ಸಿಗೆ ಧರ್ಮಸ್ಥಳಕ್ಕೆ ಹೋಗ್ಬೇಕಾಗಿತ್ತು. ಆದ್ರೆ ಹೊರಗೋಗಿ ನೋಡಿದಾಗ ಯಾವ ಬಸ್ ಇದ್ದಿದ್ದಿಲ್ಲ. ಅಲ್ಲಿ ಆಟೋ ಮತ್ತು ಟ್ಯಾಕ್ಸಿ ಅದು ಇದ್ವು. ಅವ್ರು ಧರ್ಮಸ್ಥಳಕ್ಕೆ ಬರಂಗಿಲ್ಲ ರೀ, ನೀವು ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು, ಅಲ್ಲಿ ನಿಮ್ಗೆ ಬಸ್ ಸಿಗ್ತಾವೆ, ಅಲ್ಲಿ ಹೋಗ್ಬೋದು ಅಂತ ಅಂದಿದ್ರು. ಅದಕ್ಕೆ ನಾವು ಅಲ್ಲಿ ಇಲ್ಲಿ ಕೇಳಿದ್ವಿ. ಆಮೇಲೆ ಮತ್ತೆ ಇನ್ನೊಬ್ಬರು ಹೇಳಿದ್ರು, ಇಲ್ಲ ಇಲ್ಲಿ ನಿಂತು ನೀವು ಒಂದು ಕಿಲೋಮೀಟ್ರ್ ನಡ್ಕೊತ ಹೋಗ್ರಿ ಮೇನ್ ರೋಡಿಗೆ, ಅಲ್ಲಿ ನಿಮ್ಗೆ ಧರ್ಮಸ್ಥಳಕ್ಕೆ ಹೋಗೋ ಬಸ್ ಸಿಗ್ತಾವ ಅಂತ ಹೇಳಿದ್ರೆ. ಅದಕ್ಕೆ ನಾವು ಇಲ್ಲಿ ಒಂದು ಕಿಲೋಮೀಟ್ರ್ ನಡ್ಕೊತ ಹೋದ್ವಿ ಮೇನ್ ರೋಡ್ ಮಟ್ಟ. ಅಲ್ಲಿ ಬಸ್ ಸಿಕ್ತು ನಮಗೆ. ಅಲ್ಲಿಲಿಂತ್ರ ನಾವು ಧರ್ಮಸ್ಥಳಕ್ಕೆ ಹೋದ್ವಿ. ನಿಮಗೆ ಸುಬ್ರಹ್ಮಣ್ಯಲಿಂದ ಧರ್ಮಸ್ಥಳಕ್ಕೆ ಎಪ್ಪತ್ತು ರೂಪಾಯಿ ತೊಗೊಂತಾರೆ. ಬಂದ ಗುಟ್ಲೇನ ನಾವು ನೇತ್ರಾವತಿ ನದಿಗೆ ಬಂದ್ವಿ. ಅಂದ್ರೆ ಬಸ್ ನಿಮ್ಗೆ ದ್ವಾರ ಬಾಗಿಲ ಕಡೆ ತಲುಪ್ತೈತಿ, ಗುಡಿ ದ್ವಾರ ಬಾಗಿಲ ಕಡೆ. ಅಲ್ಲಿಲಿಂತ್ರ ನಾವು ನಡ್ಕೊತ ಬಂದ್ವಿ. ಒಂದು ಹತ್ತು ನಿಮಿಷ ರೀ ನಡ್ಕೊತ ಬರಾಕ ನದಿಗೆ. ಅಲ್ಲಿಲಿಂತ್ರ ನದಿಗೆ ನಡ್ಕೊತ ಬಂದು ಇಲ್ಲಿ ಜಳಕ ಮಾಡಿದ್ವಿ. ಜಳಕ ಮಾಡಿ ರೆಡಿಯಾಗಿ ನಾವೀಗ ದೇವಸ್ಥಾನದ ಕಡೆ ಹೊರಟ್ವಿ. ನೇತ್ರಾವತಿ ನದಿಯಿಂದ ನಾವು ಆಟೋ ಮಾಡ್ಕೊಂಡು ಹೋದ್ವಿ ರೀ. ಇಪ್ಪತ್ತು ರೂಪಾಯಿ ತೊಗೊಂಡ್ರ ಒಬ್ಬರಿಗೆ ಅಲ್ಲಿಲಿಂತ್ರ. ಹೋಗುವಾಗ ಆಟೋ ಮಾಡ್ಕೊಂತ ಹೋಗಿ ಇದು ನೋಡ್ರಿ ಮಹಾದ್ವಾರ, ಧರ್ಮಸ್ಥಳ ಮಂಜುನಾಥೇಶ್ವರ ಧರ್ಮಸ್ಥಳದ ಮಹಾದ್ವಾರ. ಇದ್ರೊಳಗಾಸಿ ನಾವೀಗ ಧರ್ಮಸ್ಥಳಕ್ಕೆ ಗುಡಿಗೆ ಹೊಂಟಿದ್ವಿ. ಇಲ್ಲೇ ಒಳಗೆ ತಲುಪ್ತಾರೆ. ನೀವು ಬಸ್ಸಿಗೆ ಸುಬ್ರಹ್ಮಣ್ಯಕ್ಕೆ ಬಂದ್ರಂದ್ರೆ ಇಲ್ಲಿ ಮಠ ಅಷ್ಟೇ ತಲುಪ್ತಾರೆ, ಇಲ್ಲೇ ಬರ್ತೈತಿ ಅದು ಬಸ್. ಇಲ್ಲಿಂತ್ರ ನೀವು ನೇತ್ರಾವತಿ ನದಿಗೆ ಹೋಗಿ ಜಳಕ ಮಾಡಿ ಬರ್ಬೋದು. ನಾವು ಅಲ್ಲಿಂತ್ರ ನೇತ್ರಾವತಿ ನದಿಗೆ ಹೋಗಿ ಅಲ್ಲಿಂತ್ರ ಆಟೋ ಮಾಡ್ಕೊಂಡು ಮತ್ತೆ ವಾಪಸ್ ಬಂದ್ವಿ. ಬಂದ ಮ್ಯಾಗ ರಾತ್ರಿ ಊಟ ಮಾಡಿದ್ದಿಲ್ಲ ನಾವು, ಅದಕ್ಕೆ ಫಸ್ಟ್ ನಾಷ್ಟ ಮಾಡೋಣ ಅಂತೇಳಿ ಅಲ್ಲೇ ಹೋಟೆಲ್ ಇರ್ತಾವೆ, ಅಲ್ಲಿ ಹೋಟೆಲ್ಗೆ ಹೋದ್ವಿ. ಫಸ್ಟ್ ದೋಸೆ ಇಡ್ಲಿ ಅದು ತಿಂದ್ವಿ. ನಾಷ್ಟ ಮಾಡಿ ನಾವು ಲಗೇಜ್ ಇಟ್ಟು ದರ್ಶನ ಮಾಡಕ್ಕಂತೇಳಿ ಗುಡಿ ಕಡೆ ಹೊಂಟಿದ್ವಿ. ಮತ್ತು ಎರಡು ದಿನ ರಜೆ ಕೊಟ್ಟಿದ್ದಕ್ಕೆ ಎಲ್ಲರೂ ಇಲ್ಲೇ ಬಂದಾರ ಅಂತ ಕಾಣಿಸ್ತೈತ್ರಿ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ನೋಡಾಕಂತೇಳಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಗದ್ದಲಿತ್ತು, ಮುಂದೆ ಭಾಳ ಗದ್ದಲಿತ್ತು. ಅದಕ್ಕೆ ನಾವು ಲಘುನ ದರ್ಶನ ಸಿಗ್ತೈತಿ ಇಲ್ಲ ಅಂತೇಳಿ ಯೋಚನೆ ಮಾಡ್ಕೊತ ಜನ ನೋಡ್ಕೊತ ಹೊಂಟಿದ್ವಿ ಲಗೇಜ್ ಇಡಾಕ.
ಇದ ರೀ ಲಗೇಜ್ ಇಡೋ ಕೌಂಟರ್. ಇಲ್ಲಿನೂ ಭಾಳ ಗದ್ದಲಿತ್ತು ಲಗೇಜ್ ಇಡಾಕ ಒಂದು ತಾಸು ತೊಗೊಂಡ್ರು. ಅಲ್ಲಿಟ್ಟು ದರ್ಶನಕ್ಕಂತ ಹೊಂಟಿದ್ವಿ, ಹನ್ನೆರಡು ಗಂಟೆ ಆಗಿತ್ತು. ದರ್ಶನ ಕ್ಲೋಸ್ ಅಂತೇಳಿ ಅಂದ್ಬಿಟ್ರು. ಸಂಜೆಗೆ ಐದು ಗಂಟೆಗೆ ನಿಮ್ಗೆ ದರ್ಶನಕ್ಕೆ ಬಿಡ್ತಾರಂತಂದ್ರೆ. ಮತ್ತು ಏನು ಮಾಡೋದು, ನಾವು ಲೇಟಾಗಿ ಬಂದೇವು ಅಂತೇಳಿ ಅಂದ್ಕೊಂಡು ಮತ್ತು ಇಲ್ಲೇ ಆಜು ಬಾಜು ಬೆಟ್ಟ ಮತ್ತು ಮ್ಯೂಸಿಯಮ್ ಅದು ಇದ್ವು, ಅದಕ್ಕೆ ನೋಡಿ ಬರೋಣ ಅಂತೇಳಿ ಹೋದ್ವಿ. ನಮಗೆ ಫಸ್ಟ್ ಸಿಕ್ಕಿದ್ದ ಅಣ್ಣಪ್ಪ ಸ್ವಾಮಿ ಬೆಟ್ಟ ಟೆಂಪಲ್ ನೋಡು. ಇದು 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 ಮಹಾದ್ವಾರ, ಧರ್ಮಸ್ಥಳ ಮಹಾದ್ವಾರದ ಮುಂದೆ ಬಂದ್ರೆ ಅಂದ್ರೆ ನಿಮ್ಗೆ ಬಲಕ್ಕೆ ಸಿಗ್ತೈತಿ ಅಣ್ಣಪ್ಪ ಸ್ವಾಮಿ ಬೆಟ್ಟ. ನಾವು ಫಸ್ಟಿಗೆ ಈ ಬೆಟ್ಟಕ್ಕೆ ಹತ್ತಾಕ ಶುರು ಮಾಡಿದ್ವಿ ರೀ. ಮತ್ತು ಸಂಜೆ ಮಠ ಅಲ್ಲೇ ಕುಂದ್ರದು ಆಕ್ಕೈತಿ ಬೇಡ ಅಂತೇಳಿ ಅಷ್ಟ್ರೊಳಗೆ ನೋಡ್ಕೊಂಡು ಬರೋಣ ಅಂತೇಳಿ ಫಸ್ಟ್ ನಾವು ಹೋಗಿದ್ದ ಇದು ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ. ಇದು ಭಾಳ ಚಂದ ಇತ್ತು ರೀ. ಮ್ಯಾಗ ಗುಡಿ ನೋಡ್ಬೋದು ನೀವು, ಪ್ರಶಾಂತವಾಗಿತ್ತು, ಫುಲ್ ಸೈಲೆಂಟ್ ಆಗಿತ್ತು, ಯಾವ ಶಬ್ದನೂ ಇರ ಇದ್ದಿದ್ದಿಲ್ಲ. ಆರಾಮ್ ಅನಿಸ್ತು ನಿಮಗೆ. ಮ್ಯಾಗ ಹತ್ತಿ ಬಂದ್ಬಿಟ್ಲೇನ ಪೂರ್ತಿ ಶಾಂತವಾಗಿರ್ತೈತಿ ಗುಡಿ. ಇದು ಅಣ್ಣಪ್ಪ ಸ್ವಾಮಿ ಗುಡಿ ರೀ. ಬೆಟ್ಟದ ಮ್ಯಾಗ ಗುಡಿ ಐತಿ, ಪೂರ್ತಿ ಶಾಂತವಾಗಿತ್ತು ಗುಡಿ.
ಇದನ್ನ ಕಾಯಿನ್ ಇಟ್ಟಾರ,
ರೊಕ್ಕ ಹಾಕ್ಬೇಡ್ರಿ ಅಂತ ಮೆನ್ಷನ್ ಮಾಡ್ಯಾರ ಅಲ್ಲಿ. ಯಾಕಂದ್ರೆ ಕಾಯಿನ್ ಹಾಕ್ಯಾರ.
ಕರ್ಪೂರ ಹಚ್ಚಿ ಬಿಡೋದಂತ ನೋಡಿ. ಏ ಎಲ್ಲ ಬಾಕ್ಲ ಬಂದಾಗ್ಯಾವ, ಮಸ್ತ್ ಐತಲ್ಲ, ಶಾಂತ ಐತಿ.
ಸುಮ್ಮ ಬಲಕರ ಎದಕ್ಕರ ಹೊಳ್ಳ ಏನು ನೋಡಿ ಸಾಮಾಡ್ಬೇಕಂತ ಸಾಮಾಡ ಸುಮ್ಮ ಹೋಗ್ಬಿಡ ಅಷ್ಟೇ. ಭಕ್ತಿ ಮನೊಳಗೆ ಮನದೊಳಗೆ ಇರ್ಬೇಕು.
ಎಲ್ಲ ಬಂದ ಅದಾವು,
ಕುಂದ್ರ ರುಚಿ ತಂಪೈತಿ.
ಎಲ್ಲ ಬಂದದ ನೋಡಿ,
ಹ್ಞೂ ಕಾಣಿಕೆ ಅಷ್ಟ ಹಾಕ್ಬಿಡ್ದು ಮನುಷ್ಯ ಹೊಳ್ಳಿ ಕುಂದ್ರ
ಬಂದದ.
ಇಲ್ಲಿ ಐತು ನಾನು.
ಅಯ್ಯಪ್ಪ.
ಗುಡಿದೆಲ್ಲ ದರ್ಶನ ತಗೊಂಡು ಅಲ್ಲೇ ಒಂದು ಸ್ವಲ್ಪ ಕುಂತೀವ್ರಿ. ಕುಂತ ಒಂದು ಸ್ವಲ್ಪ ವಿಶ್ರಾಂತಿ ಪಡ್ಕೊಂಡು ಮುಂದೆ ನಾವು ಮ್ಯೂಸಿಯಂ ಕಡೆ ಹೊಂಟ್ವಿ. ಅಂದ್ರೆ ಇಲ್ಲೇ ಗುಡಿ ಧರ್ಮಸ್ಥಳದ ಮಂಜುನಾಥೇಶ್ವರ ಗುಡಿ ಮುಂದೆ ಮಂಜೂಷಾ ವಸ್ತು ಸಂಗ್ರಹಾಲಯ ಅಂತೇಳಿ ಮ್ಯೂಸಿಯಂ ಐತಿ. ಅದನ್ನ ನೋಡಕ್ಕೆ ನಾವು ಹೊಂಟ್ವಿ. ನೀವು ಅಣ್ಣಪ್ಪ ಸ್ವಾಮಿ ಬೆಟ್ಟ ಇಳದ ಹಂಗೆ ಸೀದಾ ಬಂದ್ರೂ ಬರ್ತೈತಿ. ಅಲ್ಲೇ ಒಂದು ಐದುನೂರು ಮೀಟರ್ ಮುಂದೆ ಬಂದ್ರೆ ಅಂದ್ರೆ ಅಲ್ಲೇ ಬೋರ್ಡ್ ಹಾಕಿರ್ತಾರೆ, ಒಂದು ಬಿಲ್ಡಿಂಗ್ ಕಾಣ್ತೈತಿ, ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಮಂಜೂಷಾ ವಸ್ತು ಸಂಗ್ರಹಾಲಯ ಅಂತೇಳಿ. ಅಲ್ಲಿ ನೋಡ್ಕೊಂಡು ನಾವು ಮುಂದೆ ಹೊಂಟ್ವಿ.
ಇದ ನೋಡ್ರಿ ಮಂಜೂಷಾ ವಸ್ತು ಸಂಗ್ರಹಾಲಯ. ಇಲ್ಲಿ ನಾವು ಒಳಗೆ ಹೊಂಟ್ವಿ. ಒಳಗೆ ಬಂದ್ಮ್ಯಾಗ ಇಲ್ಲಿ ಎಂಟ್ರಿ ಫೀ ಇರ್ತೈತ್ರಿ ಟಿಕೆಟ್, ಒಬ್ಬರಿಗೆ ಇಪ್ಪತ್ತು ರೂಪಾಯಿ. ಮತ್ತು ಐದು ವರ್ಷದ ಒಳಗಿನ ಹುಡು ಹುಡುಗರಿಗೆ ಮತ್ತು ಮಿಲಿಟ್ರಿ ಆಫೀಸರ್ಸ್ ಅಂದ್ರೆ ಸೇನಾ ಸಿಬ್ಬಂದಿಗಳಿಗೆ ಫ್ರೀ ಇರ್ತೈತಿ ಟಿಕೆಟ್. ಮುಂಜಾನೆ ಒಂಬತ್ತುವರೆಲಿಂತ್ರ ಸಂಜೆಗೆ ಐದುವರೆ ಆರು ಗಂಟೆ ಮಟ ಚಲೋ ಇರ್ತೈತಿ. ನಾವು ಅಲ್ಲಿ ಟಿಕೆಟ್ ತೆಗೆಸ್ಕೊಂಡು ಮೂರು ಮಂದಿ ಟಿಕೆಟ್ ತೆಗೆಸ್ಕೊಂಡು ಒಳಗೆ ಬಂದ್ವಿ. ನಾವು ಒಳಗೆ ಬಂದ್ಮ್ಯಾಗ ನಮಗೆ ಫಸ್ಟ್ನಿಗೆ ಕಂಡಿದ್ದು ಇದು ಸಂಪಿಗೆ ಮರದ ಹಳಿಗೆ ಅಂತ ನೋಡ್ರಿ ಅದು. ಅದನ್ನು ನೋಡಿ ನಾವು ಹಂಗೆ ಮುಂದೆ ಬಂದ್ವಿ. ಮುಂದೆ ಬಂದ್ಮ್ಯಾಗ ಇಲ್ಲಿ ನಮಗೊಂದು ಹಳೇ ಕಾಲದ ಕಾರ್ ಕಾಣ್ತೈತ್ರಿ. ಮಾರಿಸ್ ಮೈನರ್ ಅಂತ್ರಿ ಇದು ಕಾರ್. ಹಳೇ ಕಾಲದ ಹೆಚ್ಚು ಭಾರಿ ಇತ್ರಿ ಅದು ಕಾರ್. ಇದನ್ನ ನೋಡಿದ್ವಿ. ನೋಡಿ ಹಂಗ ಒಳಗೆ ಹೋದ್ವಿ. ಇಲ್ಲಿ ನೋಡ್ಬೋದ್ರಿ ನೀವು ಹಳೆ ಕಾಲದ ಎಲ್ಲ ವಸ್ತುಗಳು ಇರ್ತಾವ್ರಿ ಇಲ್ಲಿ ಒಳಗ. ಇಲ್ಲಿ ಬಂದ್ ಕೂಡ್ಲೇನ ನಮಗ ಬಾಜು ಒಂದ್ ಹಳೆ ಕಾಲದ ಒಂದ್ ಗುಂಡಿ ಸಿಕ್ತ್ರಿ. ಇದ ನೋಡ್ರಿ, ಇದೇನಂತೇಳಿ ಕಮೆಂಟ್ ಮಾಡ್ರಿ, ನಮಗೂ ಅಷ್ಟೊಂದು ಗೊತ್ತಿಲ್ಲ. ಒಟ್ಟು ರೊಕ್ಕ ಅದು ಹಾಕಾಕ ಗಳಿ ಇರ್ತಿತ್ತಲ್ಲ ಅಂತದ ರೀ ಅದು. ಅದನ್ನ ನೋಡಿ ಒಂದು ಫೋಟೋ ಐತ್ರಿ ಇಲ್ಲಿ, ಮಂಜುನಾಥೇಶ್ವರ ಸ್ವಾಮಿ ಫೋಟೋ ಐತಿ. ಅಲ್ಲಿ ನೋಡ್ಕೊಂಡು ನಾವು ಹಂಗ ಮುಂದೆ ಬಂದ್ವಿ. ಮುಂದೆ ಬಂದ್ಮ್ಯಾಗ ನೋಡ್ಬೋದು ನೀವು ಹಳೆ ಕಾಲದ ಇವೆಲ್ಲ ವಸ್ತುಗಳು. ಅಲ್ಲಿ ಅಂಚೆ ಪೆಟ್ಟಿಗೆ ಐತಿ ನೋಡ್ರಿ.
ಅಂಡೆ ಅಂಚೆ.
ಅದನ್ನ ನೋಡ್ಕೊಂಡು ಹಂಗ ಒಳಗೆ ಹೋದ್ವಿ ನಾವು. ಇದು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರದ ಮೂರ್ತಿ ನೋಡ್ರಿ ಇದು. ಅದು ಮಾಡಿಟ್ಟಿದ್ರೆ ಇದ್ರಿಗೇನೆ ಇರ್ತೈತಿ. ಅಲ್ಲಿ ನೋಡ್ಕೊಂಡು ಮತ್ತ ಎಲ್ಲ ವಸ್ತುಗಳನ್ನ ನೋಡ್ಕೊಂತ ಹೋದ್ವಿ ರೀ. ನೋಡ್ಕೊಂತ ಹೋದ್ರ ಭಾಳ ಅದಾವ ಇಲ್ಲಿ ವಸ್ತುಗಳು, ಎಲ್ಲ ಹಳೆ ಕಾಲದ್ದು ವಸ್ತುಗಳು ಅದಾವ.
ಚಿಲ್ಕ ಅದ ಪಟಾಕ್ಷಿ.
ಇವು ಪ್ಲೇಟ್ ರೀ, ಹಳೆ ಕಾಲದ ಪ್ಲೇಟ್. ಮತ್ತಿದು ಬೀಗ ರೀ, ಬೀಗ ಮತ್ತು ಇವೆಲ್ಲ ಗಿಂಡಿ ಮತ್ತು ದೀಪ ಅದಾವ್ರಿ ಇಲ್ಲಿ ನೋಡ್ಬೋದ್ರಿ. ಹಳೆ ಕಾಲದ ಇವೆಲ್ಲ ದೀಪ ಹಚ್ಚಾಕ ಎಲ್ಲ ಕೆಬ್ಬಣಲಿಂತ್ರ ಮಾಡಿದ್ದು ದೀಪ ಅದಾವ್ರಿ. ಮತ್ತ ನೋಡ್ಬೋದ್ರಿ ಚರಗಿ ಎಲ್ಲ ಅದಾವ ನೋಡ್ರಿ ಇಲ್ಲಿ. ಇದು ನೋಡ್ರಿ ದೊಡ್ಡದು ಪಾತ್ರೆ ಅದಾವು, ಅಡಿಗೆ ಮಾಡುವ ಇವೆಲ್ಲ ಅಡಿಗೆ ಮಾಡುವ ಪಾತ್ರೆಗಳು ಎಲ್ಲ ಅದಾವ್ರಿ ಇಲ್ಲಿ.
ಹೇ ಅಜ್ಜ ತಕೊಳ್ಳಿದ.
ಚಾಚಾ.
ಹಾಂ, ಇದೇನ್ಲಿ ಮ್ಯಾಗಿಂದೆಲ್ಲ ಅದಲ್ಲ, ಇದು ಬಂಗಾರದ್ದನ ಇದು? ಏ.
ಇಲ್ಲಿ ಕಲಾಕೃತಿಗಳು ಕಾಣ್ತಾವ್ರಿ ನಿಮ್ಗೆ. ಮಂಟಪ ಮತ್ತ ವಿಗ್ರಹಗಳು, ಗಣಪತಿ ವಿಗ್ರಹ ಮತ್ತ ನಟರಾಜ ವಿಗ್ರಹ ಎಲ್ಲ ಕಾಣ್ತಾವ್ರಿ. ಅಲ್ಲೇ ಮುಂದೆ ಬಂದ್ರಿ ಅಂದ್ರೆ ನೀವು ಒಳಗ ಅವನ್ನೆಲ್ಲ ನೋಡ್ಕೊಂತ ಮತ್ತ ಮುಂದೆ ಹೊಂಟಿದ್ವಿ ನಾವು. ಎಲ್ಲ ಒಂದೊಂದು ಕೊನೆಯಲ್ಲಿ ಒಂದೊಂದು ಥರದ ವಿಗ್ರಹಗಳು ಇದ್ದವು ರೀ. ಮತ್ತು ಇದು ನೋಡ್ಬೋದ್ರಿ ನೀವು, ಈಜಿಪ್ಟ್ ಮಮ್ಮಿ ಥರದ ಒಂದು ಇದು ಮಾಡ್ಯಾರ ಇಲ್ಲಿ ಮೂರ್ತಿದ ಈಜಿಪ್ಟ್ ಮಮ್ಮಿ. ಇದಾದ್ಮ್ಯಾಗ ಅದರ ಬಾಜುನ ಒಂದು ನೋಡ್ಬೋದ್ರಿ, ಇವು ಎಲ್ಲ ತಿಮಿಂಗಿಲದ ಮೂಳೆಗಳು ರೀ. ಅದು ಕರೆ ಕರೆನು ತಿಮಿಂಗಿಲದಾಗಿಂದ ಮೂಳೆ ರೀ. ಅದರ ಬೆನ್ನು ಮೂಳೆ ಮತ್ತು ಎಲುಬು ಅದು ರೀ ಇವು ತಿಮಿಂಗಿಲದ, ದೊಡ್ಡ ತಿಮಿಂಗಿಲದ. ಇವನ್ನೆಲ್ಲ ತಂದು ಸಂಗ್ರಹ ಮಾಡಿ ಇಟ್ಟಿದ್ರು ಇಲ್ಲಿ. ಇವು ಲಿಪಿಗಳು ಮತ್ತು ಶಾಸನಗಳು ರೀ, ಹಳೆ ಕಾಲದ್ದು. ಅವನ್ನು ಕೂಡ ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ರ ಎಲ್ಲ ಒಂದ ಕಡೆ. ಇನ್ನೊಂದು ಕಡೆ ವೀಣೆಗಳು ಮತ್ತು ಗಿಟಾರ್ಗಳು ಎಲ್ಲ ಇದ್ದವು ರೀ ಇಲ್ಲಿ. ಇನ್ನೊಂದು ರೂಮ್ನ್ಯಾಗ ಹಳೆ ಕಾಲದ ವೀಣೆಗಳು, ಸಂಗೀತ ವಾದ್ಯಗಳು ಮತ್ತು ಗಿಟಾರ್ ರೀ ಎಲ್ಲ ಅದಾವ್ರಿ ಇಲ್ಲಿ. ಮತ್ತೊಂದೊಂದು ಕಡೆ ಕ್ಯಾಮ್ರಾ, ಹಳೆ ಕಾಲದ ಕ್ಯಾಮ್ರಾ ಇದ್ದು, ಮತ್ತೊಂದೊಂದು ಕಡೆ ಬಂದೂಕ್ ಅದು ಇದ್ದು, ಮತ್ತು ವಾಚ್ಗಳು ಇದ್ದು, ಎಲ್ಲ ಹಳೆ ಕಾಲದ ವಾಚುಗಳು, ವಿಗ್ರಹಗಳು ಮತ್ತು ಬಂದೂಕುಗಳು ಮತ್ತು ಕ್ಯಾಮ್ರಾಗಳು ಎಲ್ಲ ಹಳೆ ಕಾಲದ ವಸ್ತುಗಳು ಅದಾವ್ರಿ ಇಲ್ಲಿ. ನೀವು ಟೈಮ್ ಸಿ ಧರ್ಮಸ್ಥಳಕ್ಕೆ ಬಂದಾಗ ನಿಮಗೆ ಟೈಮ್ ಅದು ಸಿಕ್ತಂದ್ರೆ ಇಲ್ಲಿ ಬಂದು ಹೋಗ್ಬೋದು ರೀ ನೀವು. ಪೂರ್ತಿ ನೋಡಕ್ಕೆ ಒಂದು ತಾಸು ಆಕೈತ್ರಿ, ಒಂದು ತಾಸಿಲ್ಲ ಒಂದು ಪೌಣೆ ತಾಸು ಆಕೈತಿ. ನೀವು ಬಂದು ನೋಡ್ಕೊಂಡು ಹೋಗ್ರಿ. ಬರೀ ಇಪ್ಪತ್ತು ರೂಪಾಯಿ ಇರ್ತೈತಿ ಟಿಕೆಟ್ ಒಬ್ರಿಗೆ. ಮತ್ತು ಸಣ್ಣ ಹುಡುಗರಿಗೆ ಅದು ಫ್ರೀ ಇರ್ತೈತಿ, ಐದು ವರ್ಷದ ಒಳಗಿನವ್ರಿಗೆ. ಬಂದು ನೀವು ನೋಡ್ಕೊಂಡು ಹೋಗ್ಬೋದು. ಈ ವಸ್ತು ಸಂಗ್ರಹಾಲಯ ನೋಡೋ ಕೂಡಲೇ ಟೈಮ್ ಆಗಿತ್ತು ರೀ, ಊಟದ ಟೈಮ್. ಅದಕ್ಕೆ ಗುಡಿಯ ಒಳಗೂ ಅನ್ನ ಪ್ರಸಾದ ಶುರು ಆಗಿತ್ತು. ಅದಕ್ಕೆ ಊಟಕ್ಕಂತೇಳಿ ಪಾಳೆ ಹಚ್ಚಿದ್ವಿ. ಎರಡು ಗಂಟೆ ಆಗಿತ್ತು. ಅದಕ್ಕೆ ಊಟಕ್ಕೆ ಹೋಗೋಣಂತ ಪಾಳೆ ಹಚ್ಚಿದ್ವಿ. ಗದ್ದಲೂ ಭಾಳ ಇತ್ತು. ಹೋಗಿ ಊಟ ಮಾಡ್ಕೊಂಡು ಬಂದ್ವಿ.
ನಿಂದ್ರ ಕ್ಲಿಯರ್.
ಊಟ ಮಾಡ್ಕೊಂಡು ಬಂದ್ಮ್ಯಾಗ ದರ್ಶನಕ್ಕೆ ಇನ್ನೂ ಟೈಮ್ ಇತ್ತು ರೀ, ಎರಡು ಮೂರು ತಾಸು. ಅದಕ್ಕೆ ಬಾಹುಬಲಿ ಬೆಟ್ಟಕ್ಕೆ ಹೋಗೋಣ ಅಂತೇಳಿ ಹೊಂಟಿದ್ವಿ. ಆದ್ರೆ ಬೆಟ್ಟದ ಮ್ಯಾಗ ಮೆಟ್ಲದ ಮ್ಯಾಗ್ಲಿಂತ್ರ ಹೋಗಾಕ ಅಲ್ಲಿ ಕಾಮಗಾರಿ ನಡೆಯಾಕತ್ತೈತೆ ಅಂತೇಳಿ ಅಲ್ಲಿ ಕ್ಲೋಸ್ ಮಾಡಿದ್ರು. ಅಲ್ಲಿ ಬಾಜುನ ರೋಡ್ ಐತಿ, ಅದನ್ನ ಹಿಡಿದು ಹೋಗ್ರಿ, ಒಂದು ಅರ್ಧ ಕಿಲೋಮೀಟ್ರ್ ಆಕೈತಿ, ನೀವು ಅಲ್ಲಿ ರೋಡ್ ಚಲೋ ಐತಿ, ಅಲ್ಲಿ ಹೋಗ್ಬೋದು ಅಂತೇಳಿದ್ರು. ಅದಕ್ಕೆ ಇಲ್ಲಿ ರೋಡ್ ಮ್ಯಾಗಾಸಿ ಹೊಂಟಿದ್ವಿ ನಾವು ಬಾಹುಬಲಿ ಬೆಟ್ಟ ನೋಡಾಕ. ನಾವೀಗ ಬಾಹುಬಲಿ ಬೆಟ್ಟಕ್ಕೆ ಬಂದೀವ್ರಿ. ಇಲ್ಲಿ ದರ್ಶನ ಮಾಡ್ಕೊಂಡ್ರಿ, ಬಾಹುಬಲಿದ ದರ್ಶನ ಮಾಡಿಕೊಂಡು ನಾವು ಕೆಳಗಿಳಿದ ಮತ್ತೆ ಇನ್ನೊಂದು ಸ್ವಲ್ಪ ಅಲ್ಲೇ ಬೆಟ್ಟದ ಕೆಳಗೆ ಕುಂತ್ವಿ. ಇನ್ನೂ ದರ್ಶನಕ್ಕೆ ಟೈಮ್ ಆಗಿದ್ದಿಲ್ಲಲ್ಲ, ಅಲ್ಲೇ ಒಂದು ಸ್ವಲ್ಪ ಕುಂತ ನಾವು ದರ್ಶನ ಮಾಡಕ್ಕೆ ಹೊಂಟಿದ್ವಿ. ಮತ್ತು ಏನಾಗಿತ್ತಂದ್ರೆ ಐದು ಗಂಟೆಗೆ ದರ್ಶನಕ್ಕೆ ಅಂತೇಳಿ ಹೋದ್ವಿ. ಆದ್ರೆ ಐದು ಗಂಟೆಗೆ ಸಿಗಲಿಲ್ಲ ನಮ್ಗೆ, ರಾತ್ರಿ ಎಂಟು ಗಂಟೆಗೆ ದರ್ಶನ ಆತು. ಯಾಕಂದ್ರೆ ಐದು ಗಂಟೆಗೆ ನಾವೆಲ್ಲರೂ ಹೋದಾಗ ಭಕ್ತರು ಭಾಳ ಇದ್ರಂತೇಳಿ ನಮ್ಗೆ ಗುಡಿಯಿಂದನ, ಮಂಜುನಾಥೇಶ್ವರ ಗುಡಿಯಿಂದನ ಒಂದು ಹೊಸ ಮಂಟಪ ಶುರುವಾಗೈತಿ. ಅಲ್ಲಿ ನಮಗೆ ಕುಂಡ್ರಿಸಿದ್ರು ಮೂರು ತಾಸು. ಅವ್ರು ಹೇಳಿದ್ರು ದರ್ಶನಕ್ಕೆ ಭಾಳ ಭಕ್ತರು ಅದಾರ್ರಿ, ಅದಕ್ಕೆ ನಿಮ್ಗೆ ಎಂಟು ಗಂಟೆ ಮ್ಯಾಗ ಬಿಡ್ತೇವೆ ಅಂತೇಳಿ ಅಲ್ಲೇ ಕುಂಡ್ರಿಸಿದ್ರು ಎಲ್ಲಾರನು. ನಾವು ಮೂರು ತಾಸು ಅಲ್ಲೇ ಕುಂತ್ವಿ. ಆಮೇಲೆ ಎಂಟು ಗಂಟೆಗೆ ನಮ್ಗೆ ದರ್ಶನಕ್ಕೆ ಬಿಟ್ರೆ. ಬಿಟ್ಟ ಮ್ಯಾಗ ದರ್ಶನ ಎಲ್ಲ ಮುಗಿಸಿ ನಾವು ಗುಡಿಗೆ ಮುಂದೆ ಬಂದ್ವಿ. ಗುಡಿ ಮುಂದೆ ಬಂದು ಅಲ್ಲೇ ಫೋಟೋದು ತಕೊಂಡ್ವಿ. ಫೋಟೋದು ತೆಗೆಸ್ಕೊಂಡು ಬಂದು ಆಮೇಲೆ ರಾತ್ರಿ ಆಯ್ತು. ರಾತ್ರಿ ಆದಾಗ ಬಾಹುಬಲಿ ಬೆಟ್ಟದ ಕೆಳಗೆ ಮಕ್ಕೊಳಕಂತ ಹೋದ್ವಿ. ಯಾಕಂದ್ರೆ ರೂಮ್ ಅದು ಎಲ್ಲ ಫುಲ್ ಆಗಿದ್ವು, ರೂಮ್ ಅದು ಯಾವು ಸಿಕ್ಕಿದ್ದಿಲ್ಲ. ಅದಕ್ಕೆ ಅಲ್ಲೇ ಬಾಹುಬಲಿ ಬೆಟ್ಟದ ಕೆಳಗೆ ಇನ್ನೊಂದು ಸ್ವಲ್ಪ ತಿಂದು ಅವಲಕ್ಕಿ ಅದು ಕಟ್ಕೊಂಬಂದಿದ್ವಿ, ಚಿಪ್ಸ್ ಅದು ಅಲ್ಲೇ ತಿಂದು ಅಲ್ಲೇ ಮಕ್ಕೊಂಡಿವ್ರಿ ನಾವು. ಇದಿಷ್ಟು ನಮ್ದು ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಪ್ರಯಾಣದ ಭಾಗ ಒಂದನೇದ್ರಿ ವ್ಲಾಗ್. ನಿಮಗೆ ಮುಂದಿನ ವಿಡಿಯೋದಾಗ ನಾವು ಸುಬ್ರಹ್ಮಣ್ಯಕ್ಕೆ ಹೇಗೆ ಯಾವ ರೀತಿ ಹೋದ್ವಿ ಮತ್ತು ಅಲ್ಲಿ ಹೋಗಿ ದರ್ಶನ ಪಡ್ಕೊಂಡ್ವಿಲ್ಲ, ಅಲ್ಲಿ ಪ್ಲೇಸ್ ನೋಡಿದ್ವಿಲ್ಲ ಅನ್ನೋದು ನಿಮ್ಗೆ ಮುಂದಿನ ಭಾಗದಾಗ ತೋರಿಸ್ತೇವಂತ. ಅಲ್ಲಿವರೆಗೂ ನಮಸ್ಕಾರ ರೀ ಎಲ್ಲರಿಗೂ.